ಎಲ್ಲ ನನ್ನ ಪ್ರಿಯ ವೀಕ್ಷಕರಿಗೆ ಉದಯ್ ಕುಮಾರ್ ಪಾಟೀಲ್ ಮಾಡುವ ನಮಸ್ಕಾರಗಳು. ಇವತ್ತಿನ ದಿವಸ ನಾನು ತಮಗೆ HF ಆಕಳ ಬಗ್ಗೆ ಮಾಹಿತಿಯನ್ನು ನನ್ನ ಅನುಭವದ ಮೇರೆಗೆ ನಾನು ತಮ್ಮೆಲ್ಲರಿಗೂ ಹೇಳ ಬಯಸ್ತೇನೆ. ಇವು ನೋಡತ್ತಾರಲ್ಲ, ಇವೆಲ್ಲ HF ಆಕಳ. ನಮ್ಮ ಹೈನುಗಾರಿಕೆಗೆ ಹೆಸರುವಾಸಿಯಾದ ಆಕಳುಗಳಾಗನ ಅಂತಂತಂದ್ರೆ ಈ HF ಆಕಳ. ನೋಡತ್ರಲ್ಲ, ಇವು HF ಆಕಳ. ಹೈನುಗಾರಿಕೆಗನ ಈಗೇನು ಎಲ್ಲ ಆಕಳದವಲ್ಲ, ಎಲ್ಲ ಆಕಳುಗಳಿಗಿಂತಲೂ ಶ್ರೇಷ್ಠವಾದ ತಳಿ ಅಂತಂದ್ರೆ ಈ HF ಆಕಳ. ಈ HF ಆಕಳ ಭಾಳ ಸೂಕ್ಷ್ಮ ಐತಿ. ಆಮೇಲೆ ಈ HF ಆಕಳಿಗೆ ಉಣ್ಣೆ ಭಾಳ ನೋಡತ್ರಿ ನೋಡ್ರಿ. ಇವಕ್ಕೆ ನಾವು ಉಣ್ಣೆ ಆಗಬಾರ್ದಪ್ಪ ಅಂತಂತಂದ್ರೆ ನಾವು ಇವಕ್ಕೆ ಮೇನ್ ಅಂತಂದ್ರೆ ಡಿಸ್ಟೆನ್ಸ್ ಬೇಕು. ಒಂದಕ್ಕೊಂದು ಒಂದೊಂದು ದನಕ್ಕೆ ಡಿಸ್ಟೆನ್ಸ್ ಇತ್ತಂತಂದ್ರೆ ಅವಕ್ಕೆ ಉಣ್ಣೆ ಆಗೋ ಪ್ರಮಾಣ ಕಡಿಮೆ ಇರ್ತೈತಿ. ಆಮೇಲೆ ಎರಡನೇ ಕಾರಣ ಅಂತಂತಂದ್ರೆ ನಾವು ಸ್ವಚ್ಛತೆ, ನಾವು ಎಷ್ಟು ಸ್ವಚ್ಛತೆ ಕಾಪಾಡ್ತೇವಲ್ಲ ಅಷ್ಟು ನಮ್ಗೆ ಉಣ್ಣೆ ಕಡಿಮೆ ಆಕ್ಕಾವು. ಈ ಥರನಾಗಿ ನಾವು ಡಿಸ್ಟೆನ್ಸ ಕಾಕೊಂಡು ಈ ಥರನಾಗಿ ನಾವು ಸ್ವಚ್ಛತೆಯನ್ನು ನಾವೇನು ಮಾಡಿದೇವಲ್ಲ, ಈ ಥರನಾಗಿ ಸ್ವಚ್ಛತೆಯನ್ನು ಕಾಪಾಡಿದೆವು ಅಂತಂದ್ರೆ ಉಣ್ಣೆ ಆಗೋದು ಪೂರ್ತಿ, ಉಣ್ಣೆ ಆಕಾವಲ್ಲ ಅದು ಪೂರ್ತಿ ಕಡಿಮೆ. ಈ ಥರನಾಗಿ ದನಗಳಿಗೆ ಡಿಸ್ಟೆನ್ಸ್ ಮೇನ್ ಆಗತ್ತೆ. ಇಷ್ಟು ನಮಗೆ ಡಿಸ್ಟೆನ್ಸ್ ಇತ್ತಂತಂದ್ರೆ ನಮಗೆ ಸಗಣಿ ಬೆಳ್ಯಾಕು ಚಲೋ ಆಕೈತಿ, ಆಮೇಲೆ ಹಿಂಡ್ಕೊಳಕ್ಕೆ ಚಲೋ ಆಕೈತಿ, ಆಮೇಲೆ ಅವಕ್ಕೆ ಮೇವು ಹಾಕಕ್ಕೆ ಚಲೋ ಆಕೈತಿ, ಮತ್ತು ಅವಕ್ಕೂ ಒಂದಕ್ಕೊಂದು ಆರಾಮ ಆಕೈತಿ. ಒಂದಕ್ಕೊಂದು ಒಗದಾಡೋದಾಗಲಿ, ಆಮೇಲೆ ಒಂದಕ್ಕೊಂದು ತಿಕ್ಕಿ ಆಡೋದಾಗಲಿ ಮಾಡೋದಿಲ್ಲ. ನೋಡಿರಿ, ಇವು ಎಷ್ಟು ಆರಾಮ ಇವು ತಿನ್ನತ್ತಾವು, ಎಷ್ಟು ಹೆಲ್ದಿ ಅದಾವು. ಇದಕ್ಕೆಲ್ಲ ಕಾರಣ ಅಂತಂತಂದ್ರೆ ಇವಕ್ಕರ ನಡುವಿನ ಅಂತರ. ಈಗ ನಾವು ನೋಡಕ್ಕೆ ಎಷ್ಟು ಅಂತರ ಕೊಡ್ತೇವೆ ನೋಡು, ಅಷ್ಟು ನಮ್ಮ ದನ ಕರ ಆರಾಮ ಇರ್ತಾವು. ನಾನು ರೈತ ಬಂದ್ರೆ ನಾ ಹೇಳೋದಿಷ್ಟ, ನಮ್ಮ ದನ ಕೊಠಡಿ ಒಳಗೆ ನಾವು ಎಷ್ಟು ಡಿಸ್ಟೆನ್ಸ್ ಇದನ್ನು ಪಾಲನೆ ಮಾಡ್ತೀವಿ ನೋಡು, ಅಷ್ಟು ದನಕ್ಕೂ ಒಳ್ಳೆಯದು ಮತ್ತು ನಮಗೂ ಒಳ್ಳೆಯದು. ನಮಗೆ ಒಳ್ಳೇದು ಯಾಕೆ ಅಂತಂತಂದ್ರೆ ಅವಕ್ಕೆ ಹಕ್ಕಿ ಹೊಡ್ಯಾಕಾತು, ಆಮೇಲೆ ದನದ ಮೈ ತೊಳ್ಯಾಕಾತು, ಆಮೇಲೆ ಅವಕ್ಕರು ಸಗಣ ಬಳ್ಯಾಕಾತು, ಇಷ್ಟೆಲ್ಲ ನಮಗೂ ಅನುಕೂಲ ಆಕೈತಿ.
ಈಗೇನು ನನ್ನ ರೈತ ಬಾಂಧವರು ಈಗ ಹೊಸವಾಗಿ ದನದ ಕೊಟ್ಟಿಗೆ ಕಟ್ಟತ್ತಾರಲ್ಲ, ಅವರು ಈ ಥರ ದನದ ಡಿಸ್ಟೆನ್ಸ್ ಇಡ್ಬೇಕಂತ ಹೇಳ್ಕ್ಯಾರ ನಾನು ನನ್ನ ಅನುಭವದ ಮೇರೆಗೆ ನಾನು ರೈತರಿಗೆ ನಾ ಹೇಳಕತ್ತನು. ಮತ್ತು ನಾ ಏನು ಮಾಡ್ತೇನೆ ಅಂತಂದ್ರೆ, ದಿನಾ ಡೈಲಿ ಬೆಳಗ್ಗೆ ಈಗೇನು ನಾವು ನೀವು ನೋಡತ್ತಿರಲ್ಲ ಈ ಗ್ವಾದ್ನಿ, ಈ ಗ್ವಾದ್ನಿ ದಿನಾ ಬೆಳಿಗ್ಗೆ ಹೊಡ್ದನ ಈ ಗ್ವಾದ್ನಿ ಎಲ್ಲ ಕ್ಲೀನ್ ಮಾಡ್ತಾನು. ನೋಡತ್ರಲ್ಲ, ಈಗೇನು ಮೇಯ್ತಾವಂತ ದನಗಳು ಈ ಗ್ವಾದ್ನಿ ಎಲ್ಲ ಕ್ಲೀನ್ ಮಾಡ್ತಾನು. ಕ್ಲೀನ್ ಮಾಡ್ಕ್ಯಾರ ಇದೇ ಗ್ವಾದ್ನಿ ಒಳಗನ ನಾನು ದಾನೆ ಹಾಕ್ಕನು. ದಾನೆ ತಿಂದ ಮ್ಯಾಲ ಇದೇ ಗ್ವಾದ್ನಿಗೆ ನಾನು ನೀರು ಬಿಡ್ತಾನು. ಅವು ನೀರು ಕುಡ್ದ ಮ್ಯಾಲ ಇತ್ತ ಗ್ವಾದ್ನಿನೂ ನಾ ತೊಳಿತೇನು. ಆಮೇಲೆ ದಿನಾ ಒನ್ ಟೈಮ್ ನಾನು ಏನಿಗೆ ಆಕಳದಾವಲ್ಲ, ಈ ಆಕಳ ದಿನಾ ಬೆಳಿಗ್ಗೆ 7 ಗಂಟೆಗೆ, ಪ್ರತಿದಿನ 7 ಗಂಟೆಗೆ ನಾನು ಈ ಆಕಳ ಮೈ ತೊಳಿತೇನು. ನಾವು ದಿನಕ್ಕೆ ಒಂದು ಸಾರಿ ಆಕಳ ಮೈ ತೊಳೆದಾಗಲಿ, ಆಮೇಲೆ ಈ ಹಕ್ಕಿ ತೊಳೆದಾಗಲಿ, ಈ ಥರ ನಾವು ಈ ಸ್ವಚ್ಛತೆಯನ್ನು ಕಾಪಾಡಿದ್ವು ಅಂತಂದ್ರೆ ನಮ್ಮ ದನ ಕರುಗಳಿಗೆ ಯಾವುದು ರೋಗ ಬರೋದಿಲ್ಲ, ಆಮೇಲೆ ಉಣ್ಣೆ ಆಗೋದಿಲ್ಲ ಅಂತ ನಾನು ನನ್ನ ರೈತ ಬಂಧುಗಳಿಗೆ ನಾನು ಹೇಳ ಬಯಸ್ತೇನೆ. ಇದು ನಂದು ಒಂದನೇ ಆಕಳ ಆತ್ಲ. ಈ ಆಕಳ ಇದು ಮೂರನೇ ಸೂದ ಆಕಳ ಐತಿ. ಅದು 7 ಲೀಟ್ರ್ ಹಾಲು ಹಿಂಡ್ತೈತಿ. ಆಮೇಲೆ ಇದು ನಂದು ಎರಡನೇ ಆಕಳ ಆತ್ಲ. ಎರಡನೇ ಆಕಳ ಇದು 4 ತಿಂಗಳ ಗಬ್ಬೈತಿ. ಇದು 5 ಲೀಟ್ರ್ ಹಾಲು ಹಿಂಡ್ತೈತಿ. ಆಮೇಲೆ ಈಗ ನೋಡತ್ತಾರಲ್ಲ ಈ ಬಿಳಿ ಆಕಳ, ಈ ಬಿಳಿ ಆಕಳ ಈಗ ಇದು ಒಂದು ತಿಂಗಳು ಆತು. ಇದು ಒಂದೊಂದು ಟೈಮ್ಗೆ 10-10 ಲೀಟ್ರ್ ಹಾಲು ಹಿಂಡ್ತೈತಿ. ನೋಡತ್ತಾರಲ್ಲ, ಈ ಆಕಳ ಒಂದೊಂದು ಟೈಮ್ಗೆ 10-10 ಲೀಟ್ರ್ ಹಾಲು ಹಿಂಡ್ತೈತಿ. ಈ ಇದು ಎಷ್ಟು ಹಾಲು ಹಿಂಡ್ತೈತಿ ಅನ್ನೋದನ್ನು ನಾನು ನಿಮಗೆ ಹಿಂಡಿ ತೋರಿಸ್ತೇನೆ. ಬರ್ರಿ, ನಾ ಹಿಂಡ್ತೇನು, ನಿಮ್ಮ ಕಣ್ತುಂಬ ನೋಡುವಂತ್ರಿ ಅಂತ. ಬರ್ರಿ ಹೋಗೋಣ.
ಈ ಕನ್ನಡ ಮಣ್ಣನು ಮರಿಬೇಡ ಅಭಿಮಾನಿ.
ನನ್ನ ರೈತ ಬಾಂಧವರಿಗೆ ನಾನು ಹೇಳೋದಿಷ್ಟೇ, ನಾವು ಹೈನುಗಾರಿಕೆ ಒಳಗೆ ಸಕ್ಸಸ್ ಹೊಂದಬೇಕಂತಂದ್ರೆ ನಾವು HF ಆಕಳನ್ನು ಬಳಸ್ಬೇಕಂತ ಹೇಳ್ಕ್ಯಾರ ನಾನು ತಮ್ಮಲ್ಲಿ ವಿನಂತಿ ಮಾಡ್ಕೋತೇನೆ. ಇಷ್ಟು ಹೇಳಿ ಎಲ್ಲರಿಗೂ ನನ್ನ ನಮಸ್ಕಾರಗಳು.